ಮುಖಂಡರುಗಳು ಅವಾಗ ಸಿದ್ದರಾಮಯ್ಯನವರು ಬೇಕಾಗಿತ್ತು, ನಮ್ಮವರು ಇದ್ರು ಅಂತಂದ್ಬಿಟ್ಟು ಅವೆಲ್ಲ ಮೊದಲನೇದಾಗ್ಲಿ ಎರಡನೇದಾಗ್ಲಿ ಆಯಿತು. ಆದರೆ ಹಿನ್ನೆಲೆಯಲ್ಲಿ ಬೀದರ್ ಜಿಲ್ಲೆಯವರು ಒಂದಿಷ್ಟು ಅನುಕೂಲ ಮಾಡಿಕೊಂಡಿದ್ದಾರೆ. ಇಲ್ಲಿ ಯಾರ್ಯಾರು ತಗೊಂಡಿದ್ದಾರೆ ಅವರು ಒಂದಿಷ್ಟು ಮಂದಿ ಸೇಫ್ಟಿ ಆಗಿದ್ದಾರೆ. ಇವತ್ತಿಗೂ ಅವ್ರ ಕಷ್ಟ ಸಂಕಷ್ಟವನ್ನು ಅನುಭವಿಸ್ತಿದ್ದಾರೆ. ಜನಾಂದೋಲನವಾಗಿ ಗೋಂಡ್ ಕುರುಬ ಸಿರಿಯನಮಾಸ್ ಈ ಭಾಗದಲ್ಲಿ ಗೋಂಡ್ರಿದ್ದಾರೆ ಅಂತಂದ್ಬಿಟ್ಟು ಬೀದರ್ನಲ್ಲಿ ಗುರುತಿಸೋ ರೀತಿಯಲ್ಲಿ ಕಲಬುರಗಿ ಯಾದಗಿರಿಯಲ್ಲಿ ಗುರುತಿಸುವಂತಹ ಏನು ವ್ಯವಸ್ಥೆ ಇದುವರೆಗೂ ನಾವು ಮಾಡೋಕ್ಕಾಗಿಲ್ಲ. ಎಲ್ಲಿವರೆಗೆ ಜನಾಂದೋಲನ ಆಗೋದಿಲ್ಲ ಅಲ್ಲಿವರೆಗೆ ಯಾರೂ ಗಂಭೀರವಾಗಿ ಪರಿಗಣಿಸೋದಿಲ್ಲ. ಜೊತೆಗೆ ನಮಗೆ ಒಂದು ಇಶ್ಯೂ, ನಮಗೆ ಒಂದು ಅವಕಾಶ ಇದೆ. ಹಿಂದಿನ ಎರಡು ಎಲೆಕ್ಷನ್ಗಳಲ್ಲಿ ಯಡಿಯೂರಪ್ಪನವರು ಬಿಜೆಪಿ ಮುಖಂಡರುಗಳು ಬಂದು ಇಲ್ಲಿ ಭರವಸೆಯನ್ನು ಕೊಟ್ಟಿರುವಂತಹ ಇದನ್ನು ಆಧಾರವಾಗಿ ಇಟ್ಕೊಂಡು ಈಗ ಸರ್ಕಾರದ ಅವಧಿ ಮುಗಿಯೋಕೆ ಬಂದರೂ ಸಹಿತ ನಮಗೆ ಇದನ್ನ ನ್ಯಾಯವನ್ನ ದೊರಕಿಸ್ಕೊಡ್ತಾ ಇಲ್ಲ. ನ್ಯಾಯವನ್ನ ದೊರಕಿಸ್ಕೊಡ್ಬೇಕು ಅಂತಂದ್ಬಿಟ್ಟು ಆಗ್ರಹವನ್ನ ಮಾಡಲೇಬೇಕಾಗಿದೆ. ನೀವು ಮಾಡಲಿಲ್ಲ ಅಂತಂದ್ರೆ ಜನಸಾಮಾನ್ಯರಿಗೆ ಆ ವಿಷಯ ಗೊತ್ತಾಗೋದಿಲ್ಲ. ನಾಳೆಗೆ ಆತ ಯಾವ ರೀತಿ ಬೇಕಿದ್ರೂ ಬದಲಾಗ್ತಾನೆ ಅನ್ನುವಂಥದ್ದನ್ನು ನಾವೆಲ್ಲರೂ ಗಮನದಲ್ಲಿ ಇಟ್ಕೋಬೇಕು. ಯಾಕೆಂದ್ರೆ ಹಳ್ಳಿ ಜನಗಳಿಗೆ ಮುಟ್ಟೇ ಇಲ್ಲ. ಯಾರು ಹೇಳಿದ್ರಲ್ಲ, ಹಳ್ಳಿ ಜನಗಳಿಗೆ ಮುಟ್ಟೇ ಇಲ್ಲ. ಹಳ್ಳಿ ಜನಗಳಿಗೆ ಎಸ್ಟಿ ನಮಗೆ ಮಾಡಬೇಕು, ನಾವು ಎಸ್ಟಿ ಆಗಬೇಕು. ಅದು ಮಾಡಲಿಲ್ಲ ಅಂತ ಮಾಡೋರು ಯಾರು, ಮಾಡ್ಲಾರ್ದವ್ರು ಯಾರು ಅನ್ನೋದು ಜನಗಳಿಗೆ ಗೊತ್ತಾಗಬೇಕು. ಇದು ಜನಾಂದೋಲನ ಆದಾಗ ರಾಜಕಾರಣಿಗಳು ಅಂಜುತ್ತಾರೆ. ಅವರು ನಿಮ್ಮ ಮುಖಂಡರುಗಳನ್ನ ಬೆನ್ನತ್ತಾರೆ, ಮುಖಂಡರುಗಳು ಸ್ವಾಮಿಗಳನ್ನ ಬೆನ್ನತ್ತಾರೆ. ನಮಗೆ ವೋಟ್ ಲಾಸ್ ಆಗುತ್ತೆ ಅಂತ ಒಂದ್ ಕಡೆಗೆ ಅವರು ಭಯ ಪಡ್ತಾರೆ. ಇದು ಮೂರು MP ಕ್ಷೇತ್ರಗಳ ವಲಯ. ಈ ಹಿನ್ನೆಲೆಯಲ್ಲಿ ಎರಡನೇ ದಿವಸ ಮಾನ್ಯ ಯಡಿಯೂರಪ್ಪನವ್ರನ್ನ ಅಥವಾ ಮತ್ತೊಬ್ಬರು ಮುಖಂಡರುಗಳನ್ನ ಭೇಟಿಯಾಗಬೇಕು, ಬಿಜೆಪಿ ಮುಖಂಡರುಗಳನ್ನೆಲ್ಲ ಕರ್ಕೊಂಡು ಹೋಗಿ ಕಳಿಸ್ಬೇಕು ಅಂತ. ಇದನ್ನು ಬಹಳ ಅವಶ್ಯಕತೆ, ಒಳ್ಳೆಯ ತೀರ್ಮಾನ ಇದೆ.